ನಾವು ನಿನ್ನೆ ಹಿರಗನವನ್ನು ಹೇಗೆ ಬರೀಬೇಕಂತ ಕಲ್ತಿದ್ವಿ. ಅದರಲ್ಲಿ ಈಗ ಇದನ್ನು ಇನ್ನೊಂದು ಸಲ ಹೇಳ್ತೇನೆ. ಅ, ಇ, ಉ, ಎ, ಓ, ಕ, ಕಿ, ಕು, ಕೆ, ಕೋ. ಇದಕ್ಕೆ ಇದ್ದರೆ ಹೀಗೆ ಬರಿತೀವಿ ನಾವು: ಕ, ಕಿ, ಕು, ಕೆ, ಕೋ. ಸ, ಶಿ, ಸು, ಸೆ, ಸೋ. ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ. ಏನಂದರೆ ತ, ತ, ತ ಅಂತ ಇಲ್ಲ ಇಲ್ಲಿ, ತ ಅಂತ ಬರೀಬೇಕು, ಬಳಸ್ತೀವಿ ನಾವು ಇದರಲ್ಲಿ ಜಪಾನೀಸಲ್ಲಿ. ತ, ಚಿ, ಟಿ ಅಂತ ವರ್ಡ್ ಇಲ್ಲ ಇದರಲ್ಲಿ, ಚಿ ಅಂತ ಬಳಸ್ತೀವಿ. ತ, ಚಿ, ಸು, ತೆ, ತೋ. ತ, ಚಿ, ಸು, ತೆ, ತೋ. ಇದು ಅಕಾರ ಮತ್ತು ಈಕಾರ, ಊಕಾರ, ಏಕಾರ ಮತ್ತು.